Koratagere ತಾಲೂಕಿನ ಮಣಿವನಕುರಿಕೆ ಗ್ರಾಮದಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ಗಾಂಧಿ ಜಯಂತಿ ಪ್ರಯುಕ್ತ ಡಿಜಿಟಲ್ ಟಿವಿ ಹಾಗೂ ಕ್ರೀಡೋಪಕರಣಗಳ ಕೊಡುಗೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕೊರಟಗೆರೆ ತಾಲೂಕಿನ ಮಣುವಿನಕುರಿಕೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಹಳೆಯ ವಿದ್ಯಾರ್ಥಿಗಳಿಂದ ಎಲೆಕ್ಟ್ರಾನಿಕ್ಸ್ ಉಪಕರಣಗಳನ್ನು ನೀಡುವುದರ ಮುಖಾಂತರ ಡಿಜಿಟಲ್ ಸ್ಪರ್ಶ ನೀಡಲಾಯಿತು. ಹಳೆಯ ವಿದ್ಯಾರ್ಥಿಗಳಾದ ಪುಟ್ಟರುದ್ರಮ್ಮ, ದಾಸಾಲುಕುಂಟೆಯ ಸಂಗಪ್ಪ ಆರಾಧ್ಯರು, ಮಕ್ಕಳಾದ ಶಿವಶಂಕರ ಆರಾಧ್ಯ ಮತ್ತು ವೇದಾಂಬಿಕೆಯ ಮಕ್ಕಳು ಹಾಗೂ ಸ್ನೇಹಿತರೆಲ್ಲರೂ ಕೂಡಿ ಮೂರುವರೆ ಲಕ್ಷ ಮೌಲ್ಯದ ಡಿಜಿಟಲ್ ಸ್ಯಾಮ್ಸಂಗ್ ಟಿವಿ ಹಾಗೂ ಮಕ್ಕಳಿಗೆ ಪೀಠೋಪಕರಣಗಳನ್ನು ಶಾಲೆಗೆ ಕೊಡುಗೆಯಾಗಿ ನೀಡಿದರು. ಮಣುವಿನ ಕುರಿಕೆಯ ಮಲ್ಲಪ್ಪ ಮತ್ತು ಅವರ ಮಕ್ಕಳು ಶಾಲೆಗೆ ಮೈಕನ್ನ ಕೊಡುಗೆಯಾಗಿ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ವಿದ್ಯಾರ್ಥಿಗಳ ಪೋಷಕರು ಹಾಗೂ ಶಾಲೆಯ ಶಿಕ್ಷಕರುಗಳಾದ Renukamma, Bhagyalakshmamma, Chandrika D N, Nanda M N, Nandini B, Mamata K R ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾನು ಗ್ರಾಮಸ್ಥ ಹಾಗೂ ಹಳೆ ವಿದ್ಯಾರ್ಥಿ, ಈ ಸ್ಕೂಲಿನ ಹಳೆ ವಿದ್ಯಾರ್ಥಿ. ನಾನು ಇಲ್ಲೇ ಓದಿದ್ದು. ಇಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾವ ಯಾವ ಇದರಲ್ಲಿ ಇದ್ದಾರೆ ಅಂತ ಹೇಳೋಕ್ಕಲ್ಲ. ದೊಡ್ಡ ದೊಡ್ಡ ಆಫೀಸರ್ಗಳಾಗಿದ್ದಾರೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ, ಎಲ್ಲ ಇದ್ದಾರೆ. ಹಾಗೂ ಸ್ವಲ್ಪ ಕೆಲವು ಮಂದಿ ನಮ್ಮದು ಸ್ಕೂಲಲ್ಲಿ ಇದೇ ಓದಿದ್ದೀನಿ, ನನ್ನ ಈ ಋಣ ನಾವು ತೀರಿಸಲೇಬೇಕು, ಏನನ್ನ ಮಾಡಿ ಅಂತೇಳಿ ಬಂದು ಎಲ್ಲ ಥರದ್ದು ಸಹಾಯ ಮಾಡ್ಕೊಂಡ್ ಬಂದಿದ್ದಾರೆ. ಅದಕ್ಕಿಂತ ಮುಂಚಾಗಿ ಓಸಾಟ್ ಸಂಸ್ಥೆಗೆ ಒಂದು ಧನ್ಯವಾದಗಳು. ಈ ಥರ ಕಟ್ಟಡ ಕಟ್ಕೊಟ್ಟಿದ ಮೇಲೆ ನಮ್ಗೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಹಾಗಾಗಿ ಅವರು digital board ಗಳು, ಆಮೇಲೆ ಕ್ರೀಡಾ ಸಾಮಗ್ರಿಗಳು ಈ ಥರ ಕೊಡಿಸಿರ್ತಕ್ಕಂಥವ್ರಿಗೆ ಎಲ್ಲ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಅವ್ರ ಫ್ಯಾಮಿಲಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ಥರ ದಾನ ಧರ್ಮ ಮಾಡೋಂಥ ಕೈ ಮುಂದೆ ಇನ್ನೂ ಜಾಸ್ತಿ ಜನ ಬಂದರೆ ನಮ್ಮ ಎಲ್ಲ ಬಡ ವಿದ್ಯಾರ್ಥಿಗಳು ಇಲ್ಲಿ ಓ- ಓದೋದು. ಯಾಕೆಂದರೆ ಇವ್ರ ಕೈಲಿ ಕಾನ್ವೆಂಟಿಗೆ ಕಳ್ಸೋಕ್ಕಾಗಲ್ಲ. ಪಾಪ ಆ ಸ್ಟೇಜಲ್ಲಿ ಇರ್ತಕ್ಕಂಥ ಇವ್ರನ್ನೇನ ಈ ಥರ ಗೌರ್ಮೆಂಟ್ ಶಾಲೆಗಳು ಇಲ್ಲ ಅಂದರೆ ಅವರು ವಿದ್ಯೆನೇ ಇಲ್ದಂಗೆ ಆಗತ್ತೆ ಮಕ್ಕಳಿಗೆ. ಅಂಥದ್ರಲ್ಲಿ ಇಲ್ಲಿ ಓದ್ತಾ ಇರೋದೇ ನಮ್ಮ ಪುಣ್ಯ. ಆ ಓದೋ ಮಕ್ಕಳಿಗೆ ಯಾರು ಉತ್ತೇಜನ ಕೊಟ್ಟು ಇವರು ಈ ಥರ ಸಹಾಯ ಮಾಡಿದಾರಲ್ಲ, ಅವ್ರಿಗೆ ಧನ್ಯವಾದ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ನಂದಿನಿ ಅಂತ. ಇದೇ ಶಾಲೆಯಲ್ಲಿ ನಾನು ಇಂಗ್ಲೀಷ್ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಏನು ಶಿ ಈ- ಈಗಿನ ಕಾಲದ ಪೋಷಕರು ಏನು ಮಕ್ಕಳನ್ನ ಕಾನ್ವೆಂಟಿಗೆ ಏನು ಎಕ್ಸ್ಪೆಕ್ಟ್ ಮಾಡಿ ಕಳಿಸ್ತಾರೆ, ಅದಕ್ಕಿಂತ ಹೆಚ್ಚಿನದಾಗಿ ಎಲ್ಲವೂ ನಮ್ಮ ಗೌರ್ಮೆಂಟ್ ಶಾಲೆನಲ್ಲಿ ಇವಾಗ ಸಿಗ್ತಾ ಇದೆ. ನಮ್ಮಲ್ಲಿ ಒನ್ ಟು ಫೋರ್ತ್ವರೆಗೂ ಈಗ ಆಲ್ರೆಡಿ ಇಂಗ್ಲೀಷ್ ಮಾಧ್ಯಮ ಇದೆ. ಸೊ ಮತ್ತು ಮಕ್ಕಳಿಗೆ ಏನೆಲ್ಲ ಡಿಜಿಟಲ್ ಆಗಿ ಅವರು ಏನೆಲ್ಲ ಒಂದು ಸಮೃದ್ಧಿಯನ್ನು ಪಡ್ಕೋಬೇಕು, ಅದಷ್ಟು ನಮ್ಮ ಶಾಲೆಯಲ್ಲಿ ಇವಾಗ ಲಭ್ಯ ಇದೆ. ಹಾಗೆ ಇನ್ನು ಮುಂದಕ್ಕೂ ನಾವೆಲ್ಲರೂ ನಮ್ಮ ನಾವೆಲ್ಲ ಶಿಕ್ಷಕರು, ಹಾಗೆ ನಮ್ಮ ಗ್ರಾಮಸ್ಥರು, ನಮ್ಮ ಪೋಷಕರು, ನಮ್ಮ ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಶಾಲೆಯನ್ನು ಮತ್ತಷ್ಟು ಚಂದಗೊಳಿಸಬೇಕು ಅಂತ ನಾವೆಲ್ಲರೂ ಸಿದ್ಧರಾಗಿದ್ದೀವಿ. ಅದಕ್ಕೆ ನಮಗೆ ಅವಕಾಶಗಳು ಕೂಡ ಮಹಾಪೂರದಲ್ಲಿ ಬರ್ತಾ ಇದೆ. ಯಾಕೆಂದರೆ ಕೇಳೋ ಕೈ ಚೆನ್ನಾಗಿದ್ದರೆ ಕೊಡೋ ಮನ್ಸುಗಳಿಗೆ ಏನೂ ಕಡಿಮೆ ಇಲ್ಲ. ಸೊ ಹಾಗಾಗಿ ನಾವಿನ್ನೂ ಶಾಲೆನ ಹೆಚ್ಚಿನದಾಗಿ ಅಭಿವೃದ್ಧಿಗೊಳಿಸ್ಬೇಕು. ಹಾಗೆ ಮ ಇಲ್ಲಿಂದ ಯಾವುದೇ ಶಾಲೆನೂ ಮ- ಯಾವುದೇ ಮಗುನೂ ಬೇರೆ ಊರುಗಳಿಗೆ ತೆರಳದೇ ಇರೋ ಥರ, ಅಂದರೆ ಶಾಲೆಗೆ ಬೇರೆ ಊರುಗಳಿಗೆ ಹೋಗದೆ ಇರೋ ಥರ ಒಂದು ಒಂದು ವ್ಯವಸ್ಥೆನ ನಾವು ತರಬೇಕು ಅನ್ನೋ ಒಂದು ಆಸೆ ಇದೆ. ಆ್ಯಂಡ್ ಯಾವ ಪ್ರೈವೇಟ್ ಶಾಲೆಗಳಿಗೆ ನೋ ಬೋರ್ಡನ್ನು ತೋರಿಸುವಂಥ ಒಂದು ಆಸೆ ನಮಗಿದೆ. ಸೊ ಶಾಲೆಯಲ್ಲಿ ಎಲ್ಲ ಮಕ್ಕಳು ಅವರ ಏನು ಮುಂದಿನ ಕಲಿಕೆ ಏನಿದೆಯಲ್ಲ ಅದನ್ನು ಅತ್ಯುತ್ತಮವಾಗಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಶಿಕ್ಷಕರ ಒಂದು ಆಸೆ ಆಗಿರುತ್ತೆ. ಹಾಗೆ ಪೋಷಕರ ಒಂದು ಸಹಕಾರದೊಂದಿಗೆ ಅದು ನಡ್ಕೊಂಡ್ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಶಾಲೆಗೆ ಇನ್ನೂ ಹೆಚ್ಚಿನದಾಗಿ ಒಳ್ಳೆಯದಾಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ.
ನಮ್ಮ ಶಾಲೆ ಸರ್ಕಾರಿ ಮಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಣವಿನಕುರ್ಕೆ. ಈ ಹಿಂದೆ ನಮ್ಮ ಶಾಲೆಯಲ್ಲಿ ಕಟ್ಟಡಗಳು ತುಂಬ ದುಸ್ಥಿತಿಯಲ್ಲಿದ್ದು, ತುಂಬ ಹೆಂಚು ಎಲ್ಲ ಬೀಳುವಂತಹ ಪರಿಸ್ಥಿತಿ ಇತ್ತು. ಅಂತಹ ಸಂದರ್ಭದಲ್ಲಿ ನಮಗೆ ಓಸ್ಯಾಟ್ ಒಂದು ಸಂಸ್ಥೆಯಿಂದ ನಮಗೆ ಈ ಒಂದು ನಾಲ್ಕು ಬಿಲ್ಡಿಂಗ್ಗಳು, ನಾಲ್ಕು ಕಟ್ಟಡಗಳ ಒಂದು ವ್ಯವಸ್ಥೆ ಆಯಿತು. ಹಾಗೆ ನಮಗೆ ಹ ನಮಗೆ ರೋಟ್ರಿ ಭವನದಿಂದ, ರೋಟ್ರಿ ಕ್ಲಬ್ನಿಂದ ಹೈಟೆಕ್ ಶೌಚಾಲಯ ಕೂಡ ನಿರ್ಮಾಣ ಆಯಿತು. ಇದರ ಒಂದು ಬದಿಯಲ್ಲೇ ನಮಗೆ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳಾದಂತಹ ಶ್ರೀಯುತ ಶಿವಶಂಕರಪ್ಪ ಮತ್ತು ಶ್ರೀಯುತ ಚಂದ್ರು ಅವರವರ ಒಂದು ಒಂದು ಸ್ನೇಹಿತ ಬಳಗ ಎಲ್ಲ ಸೇರಿ ಸೇರಿ ನಮ್ಮ ಶಾಲೆಗೆ ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ದಾನವನ್ನು ನೀಡ್ತಾ ಇದ್ದಾರೆ. ಹಾಗೆ ನಮ್ಮ ಶಾಲೆಗೆ ಹಾಗೆ ಹಾಗೆ ಬ್ಯಾಗ್ನ ಒಂದು ಒಂದು ಸರಿ ದಾನ ಮಾಡಿದ್ರು, ಮಕ್ಕಳಿಗೆ ಟೇಬಲ್ಸು, ಕುರ್ಚಿಯನ್ನು ಎಲ್ಲ ದಾನ ಮಾಡಿದ್ದಾರೆ. ಮತ್ತು ಈ ವರ್ಷ ನಮ್ಮ ಶಾಲೆಗೆ ಸುಮಾರು ಒಂದು ಮುಕ್ಕಾಲು ಲಕ್ಷ ಬೆಲೆ ಬಾಳುವಂತಹ ಒಂದು ಡಿಜಿಟಲ್ ಟಿ ವಿಯನ್ನು, ಡಿಜಿ ಡಿಜಿಟಲ್ ಬೋರ್ಡನ್ನು ನಮ್ಮ ಶಾಲೆಗೆ ಅವರು ನಮಗೆ ಮಾಡಿಕೊಟ್ಟಿದ್ದಾರೆ.
ಎರಡೂವರೆ
ಇದು ಇದರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಹಾಗೆ.
ಒಂದು ಒಂದು ವರ್ಷ ಆಯಿತು. ಅದಕ್ಕಿಂತ ಮುಂಚೆಯೇ ಯುವಸಾಟಿಂದ ನಾಲ್ಕು ಶಾಲಾ ಕೊಠಡಿಗಳು ತುಂಬ ಚೆನ್ನಾಗಿ ಕಟ್ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಈ ವರ್ಷ ಕ್ರೀಡಾ ಸಾಮಗ್ರಿಗಳು ತುಂಬ ಬೆಲೆ ಬಾಳುವಂತಹ ಹೆಚ್ಚು ಹೆಚ್ಚಿನದಾಗಿ ನಮಗೆ ಕೊಟ್ಟಿ ಕೊಟ್ಟಿದ್ದಾರೆ. ಮತ್ತು ನಮಗೆ ತುಂಬ ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಮತ್ತು ಅವನ್ನ ಮಕ್ಕಳಿಗೆಲ್ಲ ಸದುಪಯೋಗ ಪಡಿಸುವಂತೆ ಅಂತ ನಿಮಗೆ ತಿಳಿಸ್ತಾ, ಮತ್ತು ನಮ್ಮ ಶಾಲೆಯಿಂದ ನಿತ್ಯಶ್ರೀ ವಿಭಾಗ ಮಟ್ಟಕ್ಕೆ ಯೋಗಾಸನದಲ್ಲಿ ಆಯ್ಕೆಯಾಗಿದ್ದಾಳೆ. ಅವಳು ಈ ಈಗ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ಮತ್ತು ನಮಗೆ ಈ ಎಲ್ಲ ವಿಷಯಗಳನ್ನು ನೋಡಿ ನೋಡಿ ತುಂಬ ಸಂತೋಷ ಆಯಿತು. ಧನ್ಯವಾದಗಳು.
ತಮ್ಮ ಹೆಸರು?
ನನ್ನ ಹೆಸರು ರೇಣುಕಾ ಅಂತ. ನಾನು ಜಿ ಎಚ್ ಪಿ ಎಸ್ ಮಳುವಿನಕುರ್ಕೆ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಶಾಲೆಯಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ. ಹಾಗೆಯೇ ಇನ್ಸ್ಪೈರ್ ಅವಾರ್ಡಲ್ಲಿ ರಾಜ್ಯದ ಮಟ್ಟದವರೆಗೂ ಹೋಗಿರ್ತಕ್ಕಂಥದ್ದು ಇದೆ. ಹಾಗೆಯೇ ಈ ವರ್ಷದಲ್ಲಿ ಕನ್ನ ಏಳನೇ ತ ಆರನೇ ತರಗತಿ ನಿತ್ಯಶ್ರೀ ಅಂತಕ್ಕಂಥ ಹುಡುಗಿ ಯೋಗಾಸನ ಸ್ಪರ್ಧೆಯಲ್ಲಿ ವಿಭಾಗದ ಮಟ್ಟಕ್ಕೆ ಹೋಗ್ತಾ ಇರೋದು ನಮಗೆ ತುಂಬ ಖುಷಿಯಾಗಿದೆ. ಈ ಶಾಲೆಯಲ್ಲಿ ಕೆಲಸ ಮಾಡೋದು ನನಗೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳೋದಕ್ಕೆ ಬಯಸ್ತೇನೆ.